ನಾನ್ನೂರೈವತ್ತು ಸುತ್ತಲೂ ಜಾಗ ಬಿಟ್ಟು.
ಹಾಂ, ಬೆಸ್ಟು ಬೆಟರ್ ಯಾವುದು ಅಂತ?
Seven by nine.
Seven by Naina ಅಷ್ಟಿಟ್ಟರೆ
ಬಾಯ್ಗೆ ಇಕ್ಲೇಬಾರ್ದು ಅಂತ ಬೀದಿಗೆ ಇಕ್ಕಬೇಕು.
ಹ್ಮ್ ಬರೀ ಬೀದಿಗೆ ತೆಂಗ್ ಹಿಡ್ತಕ್ ಬೇಡವೇ ಬೇಡ.
ಬೀದಿಗೆ.
ಹಾಂ
ಆ ಗಿಡಕ್ಕೂ ಬಂದ ಮಾಮ.
ಕಳ ನೀನು
ಈಗ ಹೆಂಗೆ ಅಂದ್ರೆ ಈ ಗಿಡದ.
ಪ್ರೆಸ್ ಮಾಡಬೇಕು. ಬಾ, ಪ್ರೆಸ್ ಮಾಡು.
ಓ ನೀನು ಅವಾಗ ಲೇಟ್ ಮಾಡಿ ನಾನು ಇವಾಗ ನಾವಿಲ್ಲಿ ದಾಯ ಮಾಡ್ತಿದ್ವಿ ಒಂಚೂರು.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಮ್ಮ ತೋಟದಲ್ಲಿ ನಾವು ಅಡಿಕೆ ಅಡಿಕೆ ಗಿಡದ ದಾಯ ಮಾಡಿಸ್ತಾ ಇದ್ವಿ. ನಮ್ಮ ಜೊತೆಗೆ ನೋಡಿ ಶಿವನ್ನವ್ರು ಇದ್ದಾರೆ, ಇವ್ರು ಬಂದಿದ್ದಾರೆ. ಯಾವ ಥರ ದಾಯ ಮಾಡ್ತೀರಪ್ಪಿ ನೀವು?
ಸೆವ ಜಾಗ ಅವರ ವಿಸ್ತೀರ್ಣದ ಮೇಲೆ ಡಿಪೆಂಡ್ ಆಗ್ತತೆ.
ಓಕೆ.
ಕಮ್ಮಿ ಜಮೀನಿದ್ದರೆ ಸೆವೆನ್ ಬೈ ಸೆವೆನ್ ಇಟ್ಟರೆ ಒಂದು ನಾ ಒಂದು ಐದು ಗಿಡ ಟಾರ್ಗೆಟ್ ಮಾಡಬೇಕು ಅಂದರೆ ಎಕರೆಗೆ ಏಳು ಬೈ ಏಳು ಎಕರೆ ಒಂದು ಆರುನೂರೈವತ್ತು ಸಿಗ್ತತೆ.
ಹಾಂ ಹ್ಞೂ ಹ್ಞೂ ಓಕೆ.
ಏಯ್ಟ್ ಬೈ ಏಯ್ಟ್ ಇಟ್ಟರೆ ಒಂದು ನಾನ್ನೂರೈವತ್ತು ಸುತ್ತಲೂ ಜಾಗ ಬಿಟ್ಟು.
ಹಾಂ ಹಾಂ ಬೆಸ್ಟು ಬೆಟರ್ ಯಾವುದು ಅಂತ?
Seven by nine.
Seven by Naina ಅಷ್ಟಿಟ್ಟರೆ ಏನು ತೊಂದರೆ ಇಲ್ಲ.
ಗಾಳಿ ಹೊಡ್ತಕ್ಕೂ ಮತ್ತು ಟ್ಯಾಕ್ಟ್ರಿ ಗೇಮಿಗೂ ಅನುಕೂಲ ಆಗು ಅಂದರೆ ನೈನ್ ಬೈ ಸೆವೆನ್.
ಹಾಂ, ಟ್ಯಾಕ್ಟ್ರಿ. ಹಾಂ, ನೈನ್ ಬೈ ಸೆವೆನಾ?
ಹಾಂ,
ಓಕೆ, ಒಂದು ನಿಮಿಷ ಇದನ್ನು ತೋರಿಸ್ತೀನಿ. ಇದರಲ್ಲಿ ಎಷ್ಟು ಗಿಡ ಎಷ್ಟು ಬರುತ್ತೆ ಅಂತ.
ಈಗ ಇನ್ನೊಂದು ಸಾಲು ಅಳೆದ್ರೆ ನಮಗೆ ಹೊಲ ಎಷ್ಟು ಫೀಟ್ ಐತೆ ಅಂತ ಗೊತ್ತಾಗ್ತದೆ.
ಹ್ಞೂ ಓಕೆ.
ಅದನ್ನು ಡಿವೈಡ್ ಡಿವೈಡ್ ಮಾಡ್ಕೊಂಡ್ರೆ ಇನ್ನು ಆಲ್ರೆಡಿ ಗೊತ್ತಾಯ್ತು ಎಷ್ಟು ಅರವತ್ತು ಎಂಟು.
ಹಾಂ ಹಾಂ
ಕರ ತೆಂಗಿನ ಮರಗಳು ಇಲ್ದಂಗಿದ್ದಿದ್ರೆ ನಾನ್ನೂರ ಎಂಬತ್ತು ಗಿಡ ಕರೆಕ್ಟಾಗಿ ಬರೋವು.
ಹಾಂ ನಾನ್ನೂರ ಎಂಬತ್ತು ಗಿಡನಾ?
ಹಾಂ, ತೆಂಗಿನ ಗಿಡ ಇರೋದ್ರಿಂದ ಎಂಬತ್ತು ಲೆಸ್ ಮಾಡಿದ್ರೆ ನಾನ್ನೂರು ಗಿಡ ಬರ್ತವೆ.
ನಾನ್ನೂರು ಗಿಡ ಬರುತ್ತೆ.
ಹ್ಞೂ
ಓಕೆ ಓಕೆ. ಇದನ್ನು ಯಾವ ಥರ ಮಾಡ್ತೀರಾ ನೀವು? ಅಡಿ ಅಡಿ ಅಂತ ಮಾಡ್ತೀರಲ್ಲ, ನಿಮಗೆ ಯಾವ ಥರ ಮಾಡಿದರೆ ಬೆಸ್ಟ್ ಅನಿಸುತ್ತೆ?
ಹ್ಞೂ
ನೀವು ಯಾವುದೋ ವೈರ್ ತಂದಿದ್ದೀರಾ, ಇದು ಈ ಇದರಲ್ಲಿ ಮಾಡಿದ್ರೆ ಇನ್ನು ಇದು ಯಾವ ಏನು ವೈರಪ್ಪಿ ಅದು?
ಈ ಇದು ಪಾಲಿಮರ್ ವೈರು ಅಂತ, ತಂತಿ ಬದಲು ಎಕ್ಸ್ಪೆಂಡ್ ಆಗಲ್ಲ, ತುಕ್ಕಿಡಿಯಲ್ಲ.
ಓಕೆ. ಹಾಂ ಓಕೆ. ಹಾಂ,
ಸೊ ಹಾಗಾಗಿ ನಮಗೆ ದಾಯ ಮಾಡೋಕ್ಕೆ ಮೆಜರ್ಮೆಂಟ್ ಕರೆಕ್ಟಾಗಿರ್ತದೆ ಇದು.
ಕರೆಕ್ಟಾಗಿರುತ್ತೆ.
ಹ್ಞೂ
ಓಕೆ, ಒಂದು ಟೇಪ್ ಇರಬೇಕು ಜೊತೆಗೆ, ಟೇಪ್ ಇರಬೇಕು.
ಹಾಂ, ಮೆಜರ್ಮೆಂಟ್ ಟೈಪ್ ಇರಬೇಕು.
ಓಕೆ,
ಹಾಂ,
ಆಯಿತು.
ಈಗ ಹೊಲ ಕಮ್ಮಿ ಐತೆ, ನನಗೆ ಒಂದು ನಾನ್ನೂರು ಗಿಡ ಮಾಡಬೇಕು ಅಂತ ಅವಕಾಶ ಇದ್ದಾಗ ಸೆವೆನ್ ಬೈ ಸೆವೆನ್ ಮಾಡ್ಕೊಡ್ತೀವಿ.
ಹ್ಞೂ
ಒಂದು ನಾನ್ನೂರು ಗಿಡ ಒಂದು ಫ್ಯಾಮಿಲಿ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಂಗೆ ಇರಲಿ ಅಂತ.
ಓಕೆ ಓಕೆ. ಈ ಸರೌಂಡಿಂಗಲ್ಲಿ ಎಲ್ಲರೂ ಇದ್ದರೆ ಮಾಡಿಕೊಡ್ತೀರಪ್ಪಿ? ಹೊಸದುರ್ಗ
ಸರೌಂಡಿಂಗ್ ಅಂದರೆ ನಮ್ಮ ದುರ್ಗಾ ಡಿಸ್ಟಿಕ್ನಾಗ ಆಲ್ ಓವರ್ ಯಾವ ತಾಲೂಕು ಹೋದರೂ ಮಾಡಿದ್ದೀವಿ, ಮಾಡ್ಕೊಡ್ತೀವಿ.
ಇದು ಹೌದು ನೋಡಿ, ಯಾರಾದರೂ ಇದ್ದರೆ ಮಾಡಿಸೋರಿದ್ದರೆ ಮಾಡ್ಬೋದು. ಅಪ್ಪಿ ಎಲ್ಲೆಲ್ಲಿ ಮಾಡಿದ್ದೀರಾ ನೀವು?
ಡ್ರಿಪ್
ಹಾಂ
ನಾವು ಚಿನಾಹಳ್ಳಿ, ಶಿರಾ, ಹಿರಿಯೂರು, ಚಳ್ಳಕೆರೆ, ಹೊಳಲ್ಕೆರೆ, ಬೆಲಗೂರು, ಈ ಕಡೆ ಅರಸೀಕೆರೆ ಬಾರ್ಡ್ರು, ನಮ್ಮ ದುರ್ಗ ಡಿಸ್ಟ್ರಿಕ್ಟ್ ಸರೌಂಡ್ ಎಲ್ಲ ಕಡೆ ಮಾಡಿದ್ದೀವಿ.
ಹಾಂ ಹ್ಞೂ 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 ಹಾಂ ಎಲ್ಲ ಕಡೆ ಮಾಡಿದ್ದೀರಾ. ಅಪ್ಪಿ ಎಷ್ಟು ಚಾರ್ಜ್ ಮಾಡ್ತೀರಾ?
ಚಾರ್ಜು ಅಂದರೆ ಈಗ ಬಳ್ಳಿ ಡ್ರಿಪ್ ಅಂದರೆ ಪಾಯಿಂಟಿಗೆ ಹತ್ತರಿಂದ ಹನ್ನೆರಡು ರೂಪಾಯಿ ಆಗ್ತತೆ.
ಓಕೆ
ದೂರ ಆದರೆ ಪೆಟ್ರೋಲ್ ಎಕ್ಸ್ಪೆಂಡಿಚರು, ನಿಯರೆಸ್ಟ್ ಆದರೆ ಟೆನ್ ರುಪೀಸು.
ಓಕೆ, ಟೆನ್ ರುಪೀಸಲ್ಲಿ ಮಾಡಿಕೊಡ್ತೀರಾ.
ಹಾಂ, ಪರ್ ಪ್ಲಾಂಟು.
ಓಕೆ, ಅದೇ ವಿತ್ ಡ್ರಿಪ್. ಹಾಂ, ಅದು ಡ್ರಿಪ್ಪು ಪ್ಲಸ್ ಇದನ್ನು ಮಾಡಿಕೊಡ್ತೀರಾ, ದಾಯ ಮಾಡೋದು ಪ್ಲಸ್ ಡ್ರಿಪ್ಪು.
ಹಾಂ, ಪೈಪ್, ಹ್ಞೂ, ಮೆಟೀರಿಯಲ್ ಎಲ್ಲ ಅವರೇ ಕೊಡಿಸ್ಬೇಕು.
ಓಕೆ ಓಕೆ ಓಕೆ, ಸರಿ ಸರಿ, ಆಯ್ತು ತಗೊಳ್ರಪ್ಪ.
ಹಾಂ,
ಹಾಂ, ನಿಮ್ಮ ನಂಬರ್ ಲಾಸ್ಟಲ್ಲಿ ಕೇಳ್ತೀನಿ, ಕೊಡುವಂತ್ರಿ.
ಆಯ್ತು ಆಯ್ತು, ಓಕೆ ಓಕೆ.
Okay okay. ಅಡಿಕೆ ಸಸಿಗೆ ದಾಯ ಮಾಡ್ತಾಯಿದ್ದೀವಿ.
ಇಲ್ಲ, ನೋಡ್ರಿ ಗೊತ್ತಾಗ್ತ ಇಲ್ಲಿ ನೋಡೋಣ. ಇಲ್ಲಿ ಸ್ಟ್ರೈಟ್ ನೋಡ್ಬೇಕಂದ್ರೆ ಕೊನೆದ್ ಬೀಳ್ತಲ್ಲಪ್ಪ, ಹಿಂಗ್ ನೋಡ್ರಿ ಗೊತ್ತಾಗ್ಬಿಡುತ್ತೆ ಅವ್ರು ಮೆಜರ್ಮೆಂಟ್.
ನಲವತ್ತೆರಡು. ಹ್ಞೂ, ಈ ಥರ ಎಮ್ ಸ್ಯಾಂಡಲ್ಲಿ ಈ ಥರ ಟೇಪ್ ಹಾಕ್ಕೊಂಬಿಟ್ಟು ಈ ಥರ ಮಾಡ್ಕೊಂಡು ಹೋಗ್ತಾರೆ. ಈ ಥರ
ತೆಂಗಿನ ಮರ ಮೂರು ಎಂಟು. ಹಾ, ಹಿಂದಕ್ಕೆ ಹಿಂದಕ್ಕೆ.
ಈ ಥರ ನಾವು ಲೈನ್ ಮಾಡ್ಕೊತಾ ಇದ್ವಿ ಸೆಂಟ್ರಲ್ಲಿ. ದರ್ಶಿ ಇರು.
ನೀನ್ ನೀನ್ ಹಾಕ ಮಣ್ಣು ಹೆಂಗ್ ಕಾಣುತ್ತೆ ಅಂದ್ರೆ ಮತ್ತೆ ಸೊಟ್ಟ ಆಗುತ್ತೆ.
ಹಾಂ, ಅಲ್ಲೇ ಅಲ್ಲೇ ಇರಬೇಕು ದರ್ಶಿ. ಇದು ಪಾಯಿಂಟ್ ಆಗ್ಬೇಕಾದ್ರೆ ಇದು ಕರೆಕ್ಟಾಗಿ ನೋಡಿ ಹಂಗೆ ಇರಬೇಕು, ಇಲ್ಲ ಅಂತ.
ಇತ್ಲ ಜಾಸ್ತಿ ಕಂಡ್ರೆ ಅದು ಇತ್ಲ ಹೋಗ್ತಾ ಐತೆ ಅನ್ಸುತ್ತೆ ನೆಕ್ಸ್ಟ್ ಸಾಲ್ಗೆ.
ಹ್ಞೂ, ನೆಕ್ಸ್ಟ್ ಅಲ್ಲಿಗೆ ಹಂಗೆ ಅನ್ಸುತ್ತೆ.
ಹಿಡ್ಕಂತಿಲ್ಲ.
ಕರೆಕ್ಟಾಗಿ ಹಾಕ್ಬೇಕಾದ್ರೆ ಹಾಂ
ಇಲ್ಲ, ಅಲ್ಲಿಂದ ಕರೆಕ್ಟ್ ತಡಿ.
ಹಾಕಿದಾನೆ ಹಾಕಿದಾನೆ ಹಾಕಿದಾನೆ
ಹಿಂಗೆ ಹಿಂಗ ಹಾಕ್ಬೇಕು.
ಹಾಂ ಕರೆಕ್ಟಾಗಿ ಅಲ್ಲೇ
ಹಾಕಿದಾನೆ.
ಅವ್ ಎಲ್ರು ಆ ಕಡೆಗೆ ಈ ಕಡೆಗೆ ಎಲ್ರು ಸೆಂಟ್ರಿ ಬೀಳ್ಬೇಕು ಹಂಗೆ.
ಹಾಕ್ಬೇಕು ಅದು. ಹ್ಞೂ, ಈ ಥರ ಇರಬೇಕು ಆ್ಯಕ್ಚುಲಿ. ಹಾಕಪ್ಪಿ ಮತ್ತೆ ಅಳತೆನೂ ನೋಡ್ಕೋಬೇಕು. ಇನ್ನೊಂದು ಸಲ ತೋರ್ಸೋದು ನೋಡಿರಿ. ಈ ಥರ ಪ್ರತಿ ಇದರಲ್ಲೂ ಅಳತೆ ನೋಡ್ಕೋಬೇಕು. ಇದು ಕರೆಕ್ಟಾಗಿ ಏನೈತೆ ಅದು. ಹ್ಞೂ, ಪ್ರತಿ ಲೈನು ಈ ಥರ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲಿ ನೋಡಿ, ಎಮ್ ಸ್ಯಾಂಡ್ ಹಾಕಿದ್ದೀವಿ. ಈ ಥರ ಹಿಂಗೆ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಮಾಡ್ಕೊಂಡು ಅಂದ್ರೆ ಪಕ್ಕ ಬರುತ್ತೆ ಲೈನ್ಸು. ಎಮ್ ಸ್ಯಾಂಡ್ ಯಾಕೆ ಹಾಕ್ತಾರೆ ಅಂತಂದರೆ, ಸಪೋಸ್ ಮಳೆ ಬಂದ್ರೂ ಅದು ಆ ಕಡೆ ಈ ಕಡೆ ಹೋಗಲ್ಲ, ಅಲ್ಲೇ ಇರುತ್ತೆ, ಅದೇ ಜಾಗದಲ್ಲೇ ಇರುತ್ತೆ. ಹಂಗಾಗಿ ನಿಮಗೆ ದಾಯ ಮಾಡಿದರೆ ಸಿಗುತ್ತೆ. ಹೇಳ, ಏನು ಮಾಡ್ತಾಯಿದ್ಯಾ?
ನಾನಿಲ್ಲಿ
ಹಾಂ ಹೇಳ,
ಇಲ್ಲಿ ಇದಕ್ಕೆ ಹಿಂಗಾಗ್ತಿದ್ದೀನಿ.
ಹಂಗಾಗ್ತೀಯಾ? ಏನು ಮಾಡ್ತಾ ಇರೋದು ನಾವೀಗ ಅದನ್ನು?
ಇವಾಗ ನಾವು ಸಸ್ಯದ ಇದು
ಈ ಕಡೆ ಬಾ. ಅಡಿಕೆ ಗಿಡದ್ದು
ಅತ್ತೆ ಅತ್ತೆ ಗಿಡದ್ದು.
ಇಲ್ಲಿ.
ಅದನ್ನ ತಗೊಂಡೋಗಿ ಹೋಗಿ ಕೆಳಗೆ ಹೋಗಿ ಹಾಕೊಂಡು ಸ್ವಲ್ಪ ಉಳಿಯುತ್ತೆ ಕೆಳಗೆ. ಇದಕ್ಕೆ ಇನ್ನೊಂದು ದಾಯ ಮಾಡ್ಬೇಕಾತಲ್ಲ.
ಹ್ಞೂ ಆಲ್ಮೋಸ್ಟ್ ದಾಯ ಮಾಡಿದ್ದಾಯ್ತು. ಇವಾಗ
ಈಗ ಮನೆ ಕಡೆ ಹೋಗ್ತೀವಿ.
ಮನೆ ಕಡೆ ಹೋಗ್ತಾ ಇದೀವಿ.
ಸರಿ ಬಾಯ್.
ಇವ್ರು ಹಿಡ್ಕೊಳ್ಳಿ.
ಹ್ಞೂ ಹಿಡ್ದಿದ್ದೀವಿ ಅವ್ರನ್ನೆಲ್ಲ ಆಲ್ರೆಡಿ.
ಹಳೆ ಪೈಪ್ ಲೈನ್, ಹಳೆ ಪೈಪ್ ಲೈನಿಗೆ ಮಾಡ್ಲಾ, ಹೊಸ ಪೈಪ್ ಲೈನ್ ಮಾಡ್ಲಾ?
ಹಾಂ
ಹಾಯ್, ಸರಿ ಬಾಯ್ ಬಾಯ್ ಬಾಯ್.
ಅಪ್ಪಿ, ಹಳೆ ಪೈಪ್ಲೈನ್ಗೆ ಮಾಡಪ್ಪಿ. ಮಂಡಕ್ಕಿ ತಿಂಡಿ ಮಾಡಿದ್ರೆ ಚೆನ್ನಾಗಿರೋದಲ್ಲ.
ಹ್ಮ್.
ಹಾಂ ಅಲ್ಲ, ನಿಜವಾಗ್ಲು ನಮ್ಮಮ್ಮ ಮಾಡೋ ಸಖತ್ತ ಮಾಡುತ್ತೆ ಮಂಡಕ್ಕಿ ತಿಂಡಿ ಮಾಡೋದಲ್ಲ ನಮ್ಮ ಅತ್ಲಾಗ.
ಅದೇ ಮೂಡಲ್ಲಿ
ನೋಡು, ಅವ್ರಿಗೆ ಇಷ್ಟ ಆಗಿದೆ.
ಹ್ಮ್
ಹಾಂ ಐತಲ್ಲ. ಹ್ಞೂ
ಕೊಡಿ ಮಂಡಕ್ಕಿ ಅದನ್ನು ಮಾಡಿ. ಅದನ್ನೇ
ನನಗೆ ಮಂಡಕ್ಕಿ
ದಾಯ ಮಾಡಿದ್ದೆಲ್ಲ ಆಯಿತು. ಇವಾಗ ಊಟ ಮಾಡ್ತಾಯಿದ್ದೀವಿ. ಭೋಜನ ಸಮಯ, ಅದು ಎಲೆದು ಮಾಡ್ತಾಯಿದ್ದೀವಿ. ಹಾಂ ಬಂದೆ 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 ತಿನ್ನು.
ದೊಡಮ್ಮ, ಇಲ್ಲೊಂಚೂರು ಇವರಿಗೂ ಸೇರಿಸಿ ಲೆಕ್ಕ ಹಾಕ್ತೇವೆ ಅವರಿಬ್ಬರಿಗೆ.
ಹ್ಞೂ ದ ದಯಗೊಂದು ಅದೇ ತೆಂಗಿನ ಮರದ ಪಕ್ಕಕ್ಕಿಟ್ಟರೆ ನೋಡಿ ಹಿಂಗೆ ಆಗ್ತಾವಂತೆ ನೋಡಿ.
ಒಂದು.
ಹಿಂಗೆ ಗರಿ ಅಲ್ಲಿ ಇದಾಗ್ಬಿಟ್ಟು ಹಿಂಗೆ ಏನಾರು ಒಂಬಾಳೆ ಹೊಡೆದ್ರೆ ಹಾಳು ಮಾಡ್ತವೆ ಅಂತ ಹೇಳ್ತಾ ಇದ್ದಾರೆ. ಹಿಂಗೆ ತೆಂಗಿನ ಗಿಡದ ಪಕ್ಕಕ್ಕಿಟ್ರೆ ಹಿಂಗೆ ಆಗ್ತವೆ ಅಂತವ್ರೆ. ಅದೇ ಈ ಥರ ಮಧ್ಯದಲ್ಲಿಟ್ಟರೆ ಒಳ್ಳೇದು ಅಂತವ್ರೆ. ಈ ಥರ ಮಧ್ಯದಲ್ಲಿಟ್ಟರೆ ಎಲ್ಲೂ ಟಚ್ ಆಗಲ್ಲ ಅಂತವ್ರೆ.
ಇದು ಇವು ಒಣಗೋಯ್ದು ಈ ಸಸ್ಯಗೆ
ಹಾಂ ಹ್ಞೂ ಈ ಥರ ಅದೇ ಗರಿ ಒಡೆದು.
ಹ್ಞೂ, ಗರಿ ಟಚ್ ಆತಂತೆ ಆ ಥರ ಒಣಗೋಗುತ್ತೆ.
ಹಾಂ
ನಾವು ಅಡಿಕೆ ಗಿಡ ಹಾಕಿ ಪ್ರಯೋಜನ ಇಲ್ಲ ನಂಗೆ ಆತು.
ಹಾಂ
ಹಂಗು ನಾ ಗರಿಯ ನೋಡಲ್ಲಿ ಒಂದು ಗರಿ ಬಿಟ್ಟಿಲ್ಲ, ಗರಿ ಟಚ್ ಆಗಂತವ
ನೋಡಲ್ಲಿ ಕೊಯ್ದೈತೆ ಹಂಗು
ಹಾಂ
ನೋಡಲ್ಲಿ ಎಲ್ಲ ಕೊಯ್ತೀನಿ ನೋಡು.
ಎಲ್ಲಣ್ಣ?
ತೆಂಗಿನ ಗಿಡದಾಗೆ ಮೊಟ್ಟೆ ಎಲ್ಲ ಕೊಯ್ದಿರೋದೆ.
ಹಾಂ
ಮೊಟ್ಟೆ ಗರಿ ಗರಿ ಕೊಯ್ದದ್ ನೋಡಲ್ಲಿ
ಹಾಂ ಹಾಂ
ನೋಡಲ್ಲಿ. ಇದು ಎಫೆಕ್ಟ್
ಹಾಂ ಈ ಥರ ಗರಿ ಕಟ್ ಮಾಡ್ಬೇಕಾಗತ್ತೆ ಪ್ರತಿ ಇದನ್ನು.
ನೋಡಿ, ಇದು ಒಯ್ದ ಒಂಬಾಳೆ ಮ್ಯಾಳು ಸುತ್ತ ಒಂಬಾಳೆ ಹಿಡ್ದು ಮ್ಯಾಳ್ ಗರಿ ಐತಲ್ಲ ಅದು ಅಂದ್ರೆ
ಅದೇ ಅಲ್ಲಿ ಟಚ್ ಆಗುತ್ತೆ ಅಂತ ನೋಡು, ಅಲ್ಲಿ ಟಚ್ ಆಗುತ್ತೆ ಅಂತ.
ತೆಂಗ್ ಹಿಡ್ಕೋಕು ಎಷ್ಟು ಡಿಫ್ರೆನ್ಸ್?
ತೆಂಗಿನ ಇಕ್ಕಿತ್ತ ಮೇಲೇನಪ್ಪ
ಏ ಅವು ಒಂದು ನಾಲ್ಕು ಆಗ
ಎಲ್ಲ
ಇದು ಸಸ್ಯಗೆ ಅಡಿಕೆ ಸಸ್ಯ ಮ್ಯಾಲ ಕುತ್ಕಲ್
ಅಡಿಕೆ ಮರ
ಹಾಂ ನೋಡಿ ಇಲ್ಲಲ್ಲ.
ಹ್ಞೂ ಹ್ಞೂ ಆ ಟೈಪ್ ಆಗುತ್ತೆ, ಆ ಥರ ಸಮಸ್ಯೆ ಆಗುತ್ತೆ.
ಹಾಂ
ಈಗ ಮಾಡ್ಬೇಕಾದ್ರೆ ನಾವು ಈಗಲೇ ಒಂದು ಸ್ವಲ್ಪ ಅನುಭವ.
ಈ ಥರ ಗ ಗರಿ ಹೊಡೆಯುತ್ತೆ ಅಂತನಾ?
ಹ್ಞೂ ಹ್ಞೂ ಹ್ಞೂ.
ಗರಿ ಹೊಡೆದು ಒಂಬಾಳೆಲ್ಲ.
ಹಾಂ
ನೋಡು, ಅದೇ ಇದೆ ತೆಂಗಿನ ಸಸಿಗೆ ತೆಂಗಿನ ಗಿಡದ ದಾಯ ಕಿಕ್ಲೇಬಾರ್ದು ಅಂತ ಬೀದಿಗೆ ಇಕ್ಕಬೇಕು.
ವರ್ಷ ಬರ್ತಾವ. ಹ್ಮ್ ಬರೀ ಬೀದಿಗೆ ತೆಂಗಿನ ಗಿಡತಕ್ಕ ಬೇಡವೇ ಬೇಡ.
ಬೀದಿಗೆ
ಹಾಂ
ಆ ಗಿಡಕ್ಕೂ ಬಂದ ಮಾಮ.
ಈ ಇದು ಇದು ಬೀದಿ ಅಲ್ಲಪ್ಪ,
ಈಗ ಹೆಂಗೆ ಅಂದ್ರೆ ಈ ಗಿಡದ ಬಡ್ಡಿಗೂ ಬಂದವ ದಾಯ, ಅವನ್
ಗಿಡದ ಮಗ್ಳಿಗೆ ಬಂದ ಅವನ್ ಇಡಲ್ಲ, ಅಲ್ಲಿ ಇಡಲ್ಲ,
ಅವು ಬೇಡ, ಅವು
ಇಡಲ್ಲ,
ಅದು ಹಂಗೆ ಬಿಟ್ಟಪ್ಪ.
ಕ್ಯಾನ್ಸಲ್ ಮಾಡು.
ಅವನ್ ಕ್ಯಾನ್ಸಲ್ ಮಾಡಿ.
ಈ ಸೆಂಟ್ರಾಗ ಬಂದವಲ್ಲ ಅವನ್ನ ಈ ಸೆಂಟ್ರ್, ಇದು ತೆಂಗಿಡ ಅದು
ಹಾಂ,
ಹ್ಮ್ ತೆಂಗಿಡ ಇಲ್ಲಿಗೆ, ಇಲ್ಲಿಗೊಂದು ಇಲ್ಲಿಗೊಂದು, ಈ ಸೆಂಟರ್ನಾಗ ಇಟ್ಕೊಂಡು ಹಿಂಗಾಗಿ ಆರಾಮಾಗಿ ಹೋಗುತ್ತೆ.
ತೆಂಗಿಡನಪ್ಪ. ಹ್ಮ್ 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 ಸಣ್ಣ ಟ್ಯಾಕ್ಟ್ರಿ ಓಡಾಡೋ ಲೆಕ್ಕಕ್ಕೆ ದಾಯ ಮಾಡ್ಕೊಂಡು ಕರೆಕ್ಟಾಗಿ ಎರಡು ಲೈನ್ ಮಾಡಿ.
ಹಾ ಲೆಕ್ಕ
ಇಲ್ಲಿ ಎರಡು ಗಿಡ ಕೂರುತ್ತೆ, ಇಲ್ಲೂ ಎರಡು ಗಿಡ, ಅದೇ ನಾಲ್ಕು ಗಿಡ ಆಗುತ್ತೆ.
ಅವೇ ನಾಲ್ಕು ಗಿಡ ಆಗ್ತಾವ. ಅಲ್ಲಿ ಅಲ್ಲಿಗೆ ಹೋಗೋದು ಒಂದ್ ಗಿಡ, ಅಲ್ಲಿಗೆ ಹೋಗೋ ಒಂದ್ ಗಿಡ,
ಅಲ್ಲಿಗೊಂದು ಗಿಡ, ಅಲ್ಲಿಗೊಂದು ಗಿಡ, ನಾಲ್ಕು ಗಿಡ ತಾನೆ.
ಅಂದ್ರೆ ಈ ಕಡೆ ಈ ಕಡೆಗೊಂದು ಇಡೋದು, ಅದ್ರ ಮಗ್ಳಿಗೆ ಆ ಕಡೆಗೊಂದು ಇಡೋದು.
ಹ್ಮ್
ಹ್ಮ್ ಹಾ ಆ ಲೈನ್ ಕ್ಯಾನ್ಸಲ್ ಆಗುತ್ತೆ, ಇದು ಲೈನ್ ಕ್ಯಾನ್ಸಲ್ ಆಗುತ್ತೆ, ಇಲ್ಲೇ ನಾಲ್ಕು ಗಿಡ ಆಗುತ್ತೆ, ಒಂದೇ ತಗ ನಾಲ್ಕು ಗಿಡ ಆಗುತ್ತೆ.
ಅದು ಸೆಂಟ್ರಿಗೆ ಟ್ಯಾಕ್ಟ್ರಿ ಮಾತ್ರ ಸೆಂಟ್ರಲ್ಲಿ. ಆಮೇಲೆ ಇಲ್ಲೂ ದೊಡ್ಡ ದೊಡ್ಡ ಟ್ಯಾಕ್ಟ್ರಿ ಹೋದ್ರೆ ಆ ಕಡೆಗೆ ಹೋಗುತ್ತೆ.
ನಾಲ್ಕು ಗಿಡ ಆಗುತ್ತೆ. ಅದ್ ನೀನ್ ಹೇಳ್ದಂಗ ಅದೇ
ಆ ಟೈಪ್ ಮಾಡ್ಕ.
ಆಗ್ತೈತಣ್ಣ.
ಒಂಬಾಳಿಗೂ ಹತ್ತು ಟಚ್ ಇರಲ್ಲ.
ನನ್ನ ದೇವರಣ ಪೂಜೆ ನಡೀತಾ ಇದೆ.
ಈಗ ನೀರು
ಪ್ರೆಸ್ ಮಾಡಬೇಕು, ಬಾ ಪ್ರೆಸ್ ಮಾಡು.
ಹ್ಞೂ ಒಂಬತ್ತಾಯ್ತು ಅಕ್ಕ ಮಾಡಿ.
ನಾವೇನು ತಕ್ಕಂದಿಲ್ಲ ಆಡ್ ಮತ್ತೆ.
ಅದಕ್ಕೆ
ಅವ್ರವ್ರ ಮನೆಗೆ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರಲಿ. ನಾವೇ ತಗೊಳ್ಳೋದು. ನಿಧಾನ ನಿಧಾನ ನಿಧಾನ, ಆಗಿಲ್ಲ.